ನಮ್ಮೆಲ್ಲರ ಅಭಿಮಾನದ ನಾಯಕರಾದಂತಹ ಶ್ರೀ ರಾಹುಲ್ ಗಾಂಧಿ ಅವರ ವಿರುದ್ಧ ಅಸಂಬದ್ಧ ಹೇಳಿಕೆಯನ್ನು ಕೊಡುವುದು ಮಾತ್ರ ಅಲ್ಲ, ಒಂದು ರೀತಿಯಲ್ಲಿ
ನಾಲಾಯಕ್ ಶಾಸಕ ಭರತ್ ಶೆಟ್ಟಿಗೆ. ಧಿಕ್ಕಾರ, ಧಿಕ್ಕಾರ! ನಾಲಾಯಕ್ ಶಾಸಕ ಭರತ್ ಶೆಟ್ಟಿಗೆ, ನಾಲಾಯಕ್ ಶಾಸಕ ಭರತ್ ಶೆಟ್ಟಿಗೆ, ಅಭಿವೃದ್ಧಿ ವಂಚಿತ ಭರತ್ ಶೆಟ್ಟಿಗೆ, ಅಭಿವೃದ್ಧಿಗೆ ಕಂಟಕವಾಗಿದ್ದ ಶಾಸಕ ಭರತ್ ಶೆಟ್ಟಿಗೆ ಧಿಕ್ಕಾರ, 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 ಧಿಕ್ಕಾರ!
ನೀವೆಲ್ಲ ಬಿಜೆಪಿ ಇದ್ದೀರಲ್ಲ, ನೀವೆಲ್ಲ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು ಕೊಂದಂತ ನಾಥುರಾಮ್ ನಾಥುರಾಮ ಗೋಡ್ಸೆಯವರ ಪೀಳಿಗೆಯವರು ನೀವು. ಸಂತೋಷ ಇವತ್ತು ನಾ ಭರತ್ ಶೆಟ್ಟಿಯವರು ಅಥವಾ ಬಿಜೆಪಿ ಅವರು ಇವತ್ತು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಆದ್ದರಿಂದ ಮುಂದಿನ ದಿನಗಳ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ರಾಹುಲ್ ಗಾಂಧಿಯವರು ಇವತ್ತು ವಿರೋಧ ಪಕ್ಷದ ನಾಯಕನಾಗಿ, ಒಬ್ಬ ಪ್ರಬುದ್ಧ ರಾಜಕಾರಣಿಯಾಗಿ, ಇವತ್ತು ಒಬ್ಬ ಅಪ್ರತಿಮ ಸಂಸದೀಯ ಪಟುವಾಗಿ ಇವತ್ತು ಪಾರ್ಲಿಮೆಂಟ್ ಮಿಂಚುವಂತ ಕೆಲಸಗಳು ಆಗ್ತಾ ಇದೆ. ಇವತ್ತು ಮೊನ್ನೆ ದಿವಸ ಗುಜರಾತಿನಲ್ಲಿ ಇವತ್ತು ರಾಹುಲ್ ರಾಹುಲ್ ಗುಜರಾತಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನು ನೆಲಸ ಮಾಡುವಂತ ಕೆಲಸ ಬಿಜೆಪಿಯವರು ಮಾಡಿದರು. ಎದೆಗಾರಿ ಎದೆಗಾರಿಕೆಯಿಂದ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಗುಜರಾತ್ಗೆ ಇವತ್ತು ಭೇಟಿ ಕೊಟ್ಟು ಅಲ್ಲಿ ಕಾರ್ಯಕರ್ತರು ಉದ್ದೇಶಿಸಿ ಆ ಕಾರ್ಯಕರ್ತರಿಗೆ ಧೈರ್ಯದ ಮಾತುಗಳು ಹೇಳ್ತಾರೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗುಜರಾತ್ ಅಧಿಕಾರಕ್ಕೆ ತರುವಂತ ಕೆಲಸವನ್ನು ನಾವು ಇವತ್ತು ಮಾಡಬೇಕು, ಮಾಡ್ತೇವೆ, ನೀವು ಬರೆದಿಟ್ಟುಕೊಳ್ಳಿ ಎಂಬ ರೀತಿಯ ಧೈರ್ಯದ ಮಾತನ್ನು ಕೊಟ್ಟಂತ ಒಬ್ಬ ಧೈರ್ಯವಂತ ಒಬ್ಬ ನಾಯಕ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು. ಅದು ಮಾತ್ರ ಅಲ್ಲ, ಮಣಿಪುರಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಉತ್ತರ ಪ್ರದೇಶಕ್ಕೆ ಒಂದು ಘಟನೆ ಆದಂತ ಸಂದರ್ಭದಲ್ಲಿ ಅಲ್ಲಿಗೆ ಭೇಟಿ ಕೊಡ್ತಾರೆ. ಅಲ್ಲಿಯ ನಿರಾಶ್ರಿತರು, ಅಲ್ಲಿಯ ನೊಂದವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಮ್ಮ.